ನಮಸ್ಕಾರ ವೀಕ್ಷಕರೇ, ಸಂಘರ್ಷ ಸುದ್ದಿ ವಾಹಿನಿಗೆ ಸ್ವಾಗತ. ಮಹಾರಾಷ್ಟ್ರದಲ್ಲಿ ಮಳೆಯ ಪ್ರಮಾಣ ಕುರಿತು ಕೊಲ್ಹಾಪುರ ಜಿಲ್ಲಾಧಿಕಾರಿಯ ಜೊತೆಗೆ ಒಂದು ಗಂಟೆ ಚರ್ಚೆ ನಡೆಸಿ ಮಾಹಿತಿಯನ್ನ ಪಡೆಯಲಾಗಿದೆ. ನಮ್ಮ ಅಧಿಕಾರಿಗಳು ಕೊಯ್ನಾ ಜಲಾಶಯದಿಂದ ಪ್ರತಿ ಅರ್ಧ ಗಂಟೆಗೊಮ್ಮೆ ಮಾಹಿತಿ ನೀಡುತ್ತಿದ್ದಾರೆ ಎಂದು ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಹಾರಾಷ್ಟ್ರದ ಪಂಚಗಂಗಾ ನದಿ ಸತಾರದಿಂದ ಕೊಯ್ನಾ ಜಲಾಶಯದಿಂದ ನೀರು ಬಿಡುವ ಕುರಿತು ಪ್ರತಿ ಗಂಟೆಗೊಮ್ಮೆ ಮಾಹಿತಿ ಸಂಗ್ರಹಿಸಲಾಗ್ತಿದೆ. ರಾಜಾಪುರ ಜಲಾಶಯದಿಂದ ಸುಮಾರು ಒಂದು ಲಕ್ಷ ಎಂಬತ್ತು ಸಾವಿರ ಕ್ಯೂಸೆಕ್ಸ್ ನೀರು ಜಿಲ್ಲೆಗೆ ಬರ್ತಿದೆ. ಅದನ್ನ ದೂದ್ಗಂಗಾ ನದಿಗೆ ಸೇರಿಸಿಕೊಂಡು ಕಲ್ಲಹೋಳ ಬ್ಯಾರೇಜ್ಗೆ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಕ್ಯೂಸೆಕ್ಸ್ ನೀರು ಹರಿಯುತ್ತಿದೆ. ಈ ಎಲ್ಲಾ ನೀರು ಆಲಮಟ್ಟಿ ಜಲಾಶಯಕ್ಕೆ ಸೇರುತ್ತದೆ ಎಂದರು. ಘಟಪ್ರಭಾ ನದಿಯಿಂದ ಅರವತ್ತೈದು ಸಾವಿರ ಕ್ಯೂಸೆಕ್ಸ್ ನೀರು ಬಿಡುಗಡೆಯಾಗ್ತಿದೆ. ಇದು ಸಹ ಆಲಮಟ್ಟಿಗೆ ಸೇರುತ್ತದೆ. ಸುಮಾರು ಎಪ್ಪತ್ತೈದರಿಂದ ಮೂರು ಲಕ್ಷ ಕ್ಯೂಸೆಕ್ಸ್ ನೀರನ್ನ ಆಲಮಟ್ಟಿ ಜಲಾಶಯದಿಂದ ಬಿಡುಗಡೆ ಮಾಡ್ತಿದ್ದಾರೆ. ಮಹಾರಾಷ್ಟ್ರದಿಂದ ಬರುವ ನೀರನ್ನ ತಡೆ ಹಿಡಿಯಲು ಜಿಲ್ಲಾಡಳಿತ ಸಿದ್ಧವಾಗಿದೆ ಎಂದರು. ಮಳೆಯ ಸಮಸ್ಯೆಯನ್ನ ಆಲಿಸಲು ಪ್ರತಿ ತಾಲೂಕಿನಲ್ಲಿ ನೋಡಲ್ ಆಫೀಸರ್ ಅಧಿಕಾರಿಯನ್ನ ನೇಮಕ ಮಾಡಲಾಗಿದೆ. ಪ್ರವಾಹದ ಹೆಲ್ಪ್ ಲೈನ್ ಸಹ ಮಾಡಲಾಗಿದೆ. ಕೊಯ್ನಾ ಜಲಾಶಯದಿಂದಲೂ ನಮ್ಮ ಅಧಿಕಾರಿಯನ್ನ ನೇಮಕ ಮಾಡಲಾಗಿದೆ. ಪ್ರತಿ ಅರ್ಧ ಗಂಟೆಗೊಮ್ಮೆ ಅವರು ನಮಗೆ ಮಾಹಿತಿ ನೀಡ್ತಿದ್ದಾರೆ. ಜತ್ರಾಟ್ ಬ್ಯಾರೇಜ್ನಿಂದಲೂ ಸಹ ನಮಗೆ ಮಾಹಿತಿ ಬರ್ತಿದೆ ಎಂದರು.
ಆ, ಇವತ್ತು ಬೆಳಿಗ್ಗೆ ಆ, ಮುಖ್ಯಮಂತ್ರಿ ಅವರ ಆಫೀಸಿಂದನೂ ನಮ್ಮ ಜೊತೆ ಚರ್ಚೆ ಮಾಡಿದ್ದಾರೆ. ಆ, ಹಾಗೂ M D K B G N L ಸಾಹೇಬರು ಹಾಗೂ ರಶ್ಮಿ ಮಹೇಶ್ ಮೇಡಮು ಹಾಗೂ ವಾಟರ್ ರಿಸೋರ್ಸಸ್ ಅಪರ ಮುಖ್ಯ ಕಾರ್ಯದರ್ಶಿಗಳು ಗೌರವ್ ಗುಪ್ತಾ ಸಾಹೇಬರು ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಆ, ನಮ್ಮೆಲ್ಲರ ಜೊತೆ ಇವತ್ತು ಬೆಳಿಗ್ಗೆ ಒಂದು ಅರ್ಧ ತಾಸು ಚರ್ಚೆ ಮಾಡಿ ಮಹಾರಾಷ್ಟ್ರದಲ್ಲಿ ಏನು ಈಗ ಸಿಚುವೇಶನ್ ಇದೆ ಅದರ ಬಗ್ಗೆ ನಮ್ಮಿಂದ ಮಾಹಿತಿ ತಗೊಂಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಕೋಲ್ಹಾಪುರ್ ಜಿಲ್ಲಾಧಿಕಾರಿ ಅವರ ಜೊತೆ ನಾನು ಬೆಳಿಗ್ಗೆ ಒಂದು ತಾಸು ಮಾತಾಡಿದ್ದೀನಿ. ಅಲ್ಲಿ ಪಂಚಗಂಗಾ ನದಿ ಇರ್ಬೋದು, ಆ, ಮೇಲೆ ಸತಾರದಿಂದ ಕೊಯ್ನಾ ಡ್ಯಾಮಿಂದ ನೀರು ಬಿಡುಗಡೆ ಇರ್ಬೋದು, ಅದನ್ನು ನಾವು ಪ್ರತಿ ಗಂಟೆಗೆ ಒಮ್ಮೆ ಮಾನಿಟರ್ ಮಾಡ್ತಾ ಇದ್ವಿ. ಸದ್ಯಕ್ಕೆ ನಮ್ಮ ರಾಜಪುರ್ ಬ್ಯಾರೇಜಿಂದ ಸರಿಸುಮಾರು ಒಂದ್ ಲಕ್ಷ ಆ, ಎಂಬತ್ ಸಾವಿರ ಕ್ಯೂಸೆಕ್ ನೀರು ನಮ್ಮ ಜಿಲ್ಲೆ ಒಳಗಡೆ ಬರ್ತಾ ಇದೆ. ಅದೇ ರೀತಿ ದುದುಗಂಗ್ ಆ, ದೂದಗಂಗಾ ಹೋಗಿ ಅಲ್ಲಿ ಅದರಲ್ಲಿ ಸೇರಿಸ್ಕೊಂಡು ಕಲ್ಲೋಳ್ ಬ್ಯಾರೇಜ್ ಹತ್ರ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಕ್ಯೂಸೆಕ್ಸ್ ಅಲ್ಲಿಂದ ಈಗ ಹರಿತಾ ಇದೆ. ಇದೆಲ್ಲ ಹೋಗಿ ಆಲ್ಮಟ್ಟಿಗೆ ಸೇರುತ್ತೆ. ಆ ಘಟಪ್ರಭಾ ನದಿಯಿಂದ ಒಟ್ಟು ಎಲ್ಲ ಸೇರಿ ನಮ್ಮ ಲೋಳ್ಸೂರ್ ಬ್ರಿಡ್ಜ್ ಇರ್ಬೋದು, ಹಿಡ್ಕಲ್ ಡ್ಯಾಮ್ ಇರ್ಬೋದು, ಎಲ್ಲ ಸೇರಿ ಒಂದು ಅರವತ್ತೈದು ಸಾವಿರ ಕ್ಯೂಸೆಕ್ಸ್ ನಾವು ಬಿಡ್ತಾ ಇದ್ವಿ. ಇದು ಹೋಗಿ ಆಲ್ಮಟ್ಟಿನಲ್ಲಿ ಸೇರುತ್ತೆ. ನಿನ್ನೆ ನಾನು ಹೇಳಿದ ಹಾಗೆ ನಿನ್ನೆಯಿಂದಾನೇ ಸರಿಸುಮಾರು ಆ, ಎರಡು ಇಪ್- ಆ, ಇಪ್ಪ ಎಪ್ಪತ್ತೈದು ಇಂದ ಮೂರು ಲಕ್ಷ ಕ್ಯೂಸೆಕ್ಸ್ ತನಕ ಆಲ್ಮಟ್ಟಿನಿಂದ ಬಿಡ್ತಾ ಇದ್ದಾರೆ. ಇವತ್ತು ಬೆಳಿಗ್ಗೆ M D K B J N L ಸಾಹೇಬ್ರ ಜೊತೆ ಮಾತಾಡ್ಕೊಂಡು ಈಗ ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ ಕ್ಯೂಸೆಕ್ಸ್ ಆಲ್ಮಟ್ಟಿಯಿಂದ ಆ, ಬಿಡ್ಲಿಕ್ಕೇನು ನಾವು ಅವರನ್ನು ಒಪ್ಪಿಸಿದೀವಿ, ಅವ್ರು ಒಪ್ಕೊಂಡಿದ್ದಾರೆ.
ಆ, ಈಗ ಅದರಿಂದ ಮಹಾರಾಷ್ಟ್ರದಲ್ಲಿ ಏನು ಇನ್ನೂ ಮಳೆ ಆಗ್ತಾ ಇದೆ, ಕೋಲ್ಹಾಪುರದಿಂದ ಏನು ನೀರು ಬರಿತಾ ಇದೆ, ಆ, ಅದನ್ನು ನಾವು ತಡ್ಕೊಳ್ಳಿಕ್ಕೆ ಈಗ ಸಿದ್ಧರಾಗಿದ್ದೀವಿ ಅಂತ ಹೇಳಲಿಕ್ಕೆ ಬಯಸುತ್ತೇನೆ.